ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ ನೋಡಿ. ಈಗ ಎದ್ದು ಸ್ವಲ್ಪ ಕೆಲಸ ಮುಗಿಸಿ, ಅಂದರೆ ತಿಂಡಿ ಆಗಿಲ್ಲ, ಸ್ನಾನ ಮಾಡಿ ಬಟ್ಟೆ ತೊಳೆದು ಬಟ್ಟೆ ತೊಳೆದು ಸ್ನಾನ ಮಾಡಿದೆ, ಸಾರಿ. ಈಗ ಕಾಫಿ ಕುಡಿಯೋಣ ಅಂತ ಬಂದ್ವಿ ನಾನು ನನ್ನ ಮಗ. ಎಲ್ಲರೂ ಗುಡ್ ಮಾರ್ನಿಂಗ್ ಹೇಳಿ ಮಗನೇ. Good morning. ಮೊನ್ನೆ ಅಂದರೆ ಬೇರೆ, ಅದು ರಾತ್ರಿ ಹೇಳೋದು. Good morning. ನನಗಿಂತ ಬೇಗ ಎದ್ದಾನೆ ಇವತ್ತು. ಮಲಗಿದ ಹನ್ನೆರಡುವರೆ, ರಾತ್ರಿ ಒಂದಾಗ್ತಾ ಬಂದಿತ್ತು. ಎದ್ದಿದ್ದು ಮಾತ್ರ ಬೇಗ ಎದ್ದೆ, ಏಳು ಗಂಟೆಗೆ ಎದ್ದೆ. ಕಾಫಿ ಕುಡಿ ಅಂದ ತಕ್ಷಣ ಇದನ್ನು ಕೇಳ್ತಾನೆ. ಓಕೆ ಫ್ರೆಂಡ್ಸ್, ನಾನು ನನ್ನ ಮಗ ಕಾಫಿ ಕುಡ್ಕೊಂಡು ಮತ್ತೆ ಸಿಗ್ತೀವಿ, ಓಕೆನಾ? ಅಪ್ಪ ಡ್ಯೂಟಿಗೆ ಹೋಗ್ತಿದ್ದಾರೆ. ಅಡಡ್ಡ ಅಡಡ್ಡ ಮಾಡೋದಂತ ನಾನು. ಹಾಂ ಹೇಳಿ ಹೇಳಿ ಹೇಳಿ. ಹಾಂ, ಆ ಕಡೆ ಆ ಕಡೆ ಆ ಕಡೆ ಹೇಳ್ಕೋಗು. ಹಾಂ, ಈ ಕಡೆ ಈ ಕಡೆ ಎಲ್ಲಡಲ್ಲಿ ಅಲ್ಲಿ ಅದ್ರ ಜಾಗ ಅಲ್ಲಿ. ಹಾಂ ಹಾಂ ಹೇಳಿ ಸಾಕಾ. ಬಟ್ ಫ್ರೆಂಡ್ಸ್, ನನ್ನ ಮಗ ಬೇಗ ಎದ್ದಿದ್ದಲ್ಲ, ಸೊ ನೋಡಿ ಮಲಗಿದ್ದಾನೆ. ಹತ್ರ ಮಲಗ್ತಾನೆ ಹನ್ನೆರಡೂವರೆ ಒಂದಾಗ್ತಾ ಬಂದಿದೆ ನೋಡ್ರಿ. ಬೆಳಗ್ಗೆ ಬೇಗ ಎದ್ದಿದ್ದಾನೆ, ಏಳು ಗಂಟೆಗೆ ಎದ್ದಿದ್ದಾನೆ. ಆಶ್ಚರ್ಯ ಆಯ್ತು. ನಿನ್ನೆ ನೋಡ್ರಿ ಹತ್ತು ಮುಕ್ಕಾಲಿಗೆ ಎದ್ದಿದ್ದಾನೆ. ಅದಕ್ಕೆ ಈಗ ನಿದ್ದೆ ಬಂತ ಮಲಗ್ದ. ಅವರಪ್ಪ ಹೋಗ್ಬೇಕಾದ್ರೆ ಹೀಗೆ ಅಡ್ಡಡ್ಡ ಮಾಡಿ ತಕ್ಷಣ ಕೇಳ್ತಾನೆ ಪಾಪ ಎಲ್ಲಿ ಅಂತ. ಡ್ಯೂಟಿಗೆ ಅಂದ ತಕ್ಷಣ ಸುಮ್ಮನಾದ ಪಾಪ, ನೀವು ಗೊತ್ತು ಹೆಂಗೆ ಹೋಗ್ತಾರೆ ಬರ್ತಾರೆ ಅಂತ. ಸೊ ಚಲೋ ಫ್ರೆಂಡ್ಸ್, ಬಿಗ್ ಬಾಸ್ ನೋಡ್ಕೊಬರ್ತೀನಿ. ಬಿಗ್ ಬಾಸ್ ನೋಡಿ ಊಟ ಮಾಡಿ ಆಮೇಲೆ ನನ್ನ ಮಗ ಸ್ವಲ್ಪ ತೆಗೆದ್ದ, ನಾನೇ ಊಟ ಮಾಡಿಸಿ. ನಮ್ಮ ಮನೆಯವ್ರ ಬಟ್ಟೆ ಇತ್ತು ತೊಳೆದಾಕಿ ಡ್ಯೂಟಿಗೆ ಹಾಕೊಂಡೋಗಿ ಬಟ್ಟೆ ಇತ್ತು. ಅಯ್ಯೋ ತಣ್ಣಗದೆಯಲ್ಲ ಮಗನೇ, ಐಸ್ ಕ್ಯೂಬ್ ಐಸ್ ಕ್ಯೂಬ್ ತಗೋ ತಿಂತದಾನೆ. ತಣ್ಣಗಿದೆ ಬಾಯಿ ಅಲ್ಲ. ಮುತ್ತು ಕೊಡು, ಬೀಳಿಸ್ತಾನೆ. ನಂಗೆ ಮುತ್ತು ಕೊಡು, ಹಂಗಿದ್ರೆ ಕೊಡಲ್ಲ. ಮುತ್ತು ಕೊಡು ಫ್ರೆಂಡ್ಸ್, ಇಲ್ಲಿ ನೋಡಿ ಮುತ್ತು ಕೊಡ್ತೀವಿ. ಈ ಕಡೆ ಕೊಡು, ಈ ಕಡೆ ಕೊಡು. ಏಯ್ ಬೇಕು ಅಂತಾನೆ ಮೊಬೈಲ್ ನೋಡಿ ಜಾಸ್ತಿ ಮಾಡ್ತಾನೆ. ಎಷ್ಟು ಜೋರದನ್ನ. ಹಾಂ ಹ್ಞೂ ತಣ್ಣಗಿದೆ ಬಾಯಿ. ಫ್ರೆಂಡ್ಸ್ ಗುಡ್ ಈವ್ನಿಂಗ್. ಇಲ್ಲಿ ನೋಡಿ, ಇವನ್ನ ಕರ್ಕೊಂಡು ಕೆಳಗಡೆ ಬಂದಿದ್ದೀನಿ. ಸೈಕಲ್ ತಂದಿದ್ದೀನಿ. ಸೈಕಲ್ ಶೋಗೆ ನಿಂತ್ಕೊಂಡಿದೆ, ಅದೇನು ಆಟ ಆಡೋದೇನಿಲ್ಲ ಥರ ಕಾಣಿಸ್ತಾ ಇಲ್ಲ, ಅದಂಗೆ ಶೋಗೆ. ಬೇರೆ ಸೈಕಲ್ ಕೇಳ್ತಾನೆ. ಆದರೂ ಮನೆಗೆ ಬರೋಕ್ಕೆ ರೆಡಿ ಇಲ್ಲ. ಇಲ್ಲಿ ನೋಡಿ, ಬಂದನೆ ತಿನ್ನಕ್ಕೆ ಕೇಳ್ತಾನೆ. ಹುಡ್ಕದೆ ಹುಡ್ಕೋದು ಬರೀ ಚಾಕ್ಲೇಟು ಇಂಥವನೇ.
ಫ್ರೆಂಡ್ಸ್, ಆ್ಯಕ್ಚುಲಿ ಊಟ ಆಯ್ತು ಇವತ್ತು. ನಾನು ನನ್ನ ಮಗ ಇಬ್ಬರೆ. ಸೊ ಟೊಮೊಟೊ ಗೊಜ್ಜು, ಅನ್ನ, ಆಮ್ಲೆಟ್ ಮಾಡಿದ್ದೆ. ಅವನಂತೂ ಒಂದು ತುತ್ತು ಉಣ್ಲಿಲ್ಲ, ಆಮ್ಲೆಟ್ ಮಾಡಿಸ್ಕೊಂಡ ಒಂದೆರಡು ಬೈಟ್ ತಿಂದ, ಮುಗೀತು ಅಲ್ಲಿಗೆ. ಆಸೆಗೆ ಮಾಡೋಕ್ಕೆ ಹೇಳೋದು. ಸೊ ಒಂಬತ್ತುವರೆ ಈಗ ಊಟ ಎಲ್ಲ ಆಯಿತು. ಈಗ ಏನಿದ್ರು ಮಲಗೋದಷ್ಟೇ. ಸೊ ಫ್ರೆಂಡ್ಸ್, ಇವತ್ತು ಯಾರ್ಯಾರು ನನ್ನ ಬರ್ತಡೇಗೆ ವಿಶ್ ಮಾಡಿದ್ರಿ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಓಕೆನಾ? ಎಲ್ರಿಗೂ thanks friends, family, ಸಂಬಂಧಿಕರು ಎಲ್ರಿಗೂ. ಓಕೆ, ಯಾರ್ಯಾರು ನಂಗೆ ವಿಶ್ ಮಾಡಿದ್ರಿ ಎಲ್ಲರಿಗೂ ಧನ್ಯವಾದಗಳು. Okay, birthday gift celebration no ಇಂಟ್ರೆಸ್ಟೇ ಇಲ್ಲ ನನಗಂತೂ, ಒಂದು ನಯ ಪೈಸದಿಲ್ಲ. ಹೇಳಿದ್ರು ನಮ್ಮ ಮನೆಯವ್ರ ಬೆಳಗ್ಗೆ ಕೇಕ್ ತರ್ತೀನಿ, ಕಟ್ ಮಾಡ್ತೀನಿ ಅಂತ. ಏನೂ ಬೇಡ, ನಂಗೆ ಅದ್ರ ಮೇಲೆ ಆಸೆನೇ ಇಲ್ಲ. ಸೊ ಹಾಗಾಗಿ ಏನು ಸೆಲೆಬ್ರೇಷನ್ ಎಲ್ಲ ಏನಿಲ್ಲ, ಏನು ಜೋರು ಇರ್ಬೋದು ಅಂತ ಅನ್ಕೋಬೇಡಿ, ಎಂಥದ್ದು ಇಲ್ಲ. ಮಲ್ಗಕ್ಕೆ ಹೋಗ್ತಿದ್ದೀವಿ. ಮಲ್ಗಣ ಮಗನೇ, ಬಾ, ಗುಡ್ ನೈಟ್ ಹೇಳ್ಬಾ. ಸಿ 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 ನಿನ್ ತಲೆ.
ಕಾಕ.
Okay friends, bye, good night.
Bye Monday.
ಮಲಗ್ತಿದ್ದೀವಿ, ಮಲ್ಗೋಣ. Good Night, ಬಾಯ್ ಬಾಯ್ ಮಟ್ಟ ಟಾಟಾ.
Bye. Bye Tata. Monday.
ಹಾಂ, ನಂಗೊಂದು ಹ್ಞೂ ಹ್ಞೂ ಬಾಯ್, ಟಾಟಾ ಬಾಯ್ ಅಂತ ಹೋದ ಅವನು.
Bye.
ಓಕೆ ಫ್ರೆಂಡ್ಸ್, ಬಾಯ್, ಬೆಳಗ್ಗೆ ಸಿಗ್ತೀನಿ.